Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ರಹಸ್ಯವಾದ ಪರಿಹಾರ. ಈ ಪರಿಹಾರವನ್ನು ಮಾಡಿಕೊಂಡ್ರೆ, ಒಂದು ಬಾರಿ ಮಾಡಿಕೊಂಡ್ರೆ ಸಾಕು, ನಿಮಗೆ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಆ ಸಮಸ್ಯೆಗಳು ನಮಗಿತ್ತ ಅಂತಂದ್ಬಿಟ್ಟು ನಿಮಗೆ ಆಶ್ಚರ್ಯ ಆಗಬೇಕು. ಆ ರೀತಿ ರಿಸಲ್ಟನ್ನು ಕೊಡುವಂಥ ಸಿದ್ಧಶಾಸ್ತ್ರಗಳಲ್ಲಿ ತಿಳಿಸಿರುವ ಅತ್ಯದ್ಭುತವಾದ ಪರಿಹಾರ. ಈ ಪರಿಹಾರವನ್ನು ನಾವು ಯಾಕೆ ಮಾಡ್ಕೊಳ್ಬೇಕು ಅನ್ನೋದು ಮೊದಲು ನೀವು ತಿಳ್ಕೊಂಡಿರಿ ಸ್ನೇಹಿತರೆ. ಯಾಕಂದರೆ ಎಷ್ಟೋ ಜನಕ್ಕೆ ಶತ್ರುಗಳಿರ್ತಾರೆ, ಹಿತಶತ್ರುಗಳಿರ್ತಾರೆ. ಅವರ ಕುತಂತ್ರಗಳಿಂದ ನಮಗೆ ಏಳಿಗೆ ಅನ್ನೋದು ಇರೋದಿಲ್ಲ. ನಮ್ಮ ಜೀವನದಲ್ಲಿ ಅಭಿವೃದ್ಧಿ ಕುಂಠಿತವಾಗಿರುತ್ತೆ, ಅಭಿವೃದ್ಧಿಗೆ ಅಡೆತಡೆಗಳಾಗಿ ನಿಂತ್ಕೊಂಡಿರ್ತಾರೆ. ಎಲ್ಲ ಕೆಲಸಗಳಲ್ಲೂ ಕೂಡ ಕಣ್ಣು ದೃಷ್ಟಿ ಆಗ್ತಾ ಇರ್ತಾರೆ. ಮನಸ್ಸಲ್ಲಿ ನಮ್ಮ ಬಗ್ಗೆ ಕೆಟ್ಟದಾಗಿ ಹೇಳ್ಕೊಳ್ತಾ ಇರ್ತಾರೆ. ನಾವು ಅಭಿವೃದ್ಧಿ ಆಗಬಾರ್ದು, ನಮ್ಮ ಜೀವನದಲ್ಲಿ ಕಣ್ಣೀರು ಆಗ್ತಾ ಇರಬೇಕು, ದುಡ್ಡು ಕಾಸು ಸಮಸ್ಯೆಗಳು ಅನ್ನೋದು ಬರ್ತಾ ಇರಬೇಕು, ಆರೋಗ್ಯ ಸಮಸ್ಯೆಗಳು ಅನ್ನೋದು ಜಾಸ್ತಿ ಆಗಬೇಕು ಅಂತಂದ್ಬಿಟ್ಟು ನಮ್ಮ ಬಗ್ಗೆ ಎಲ್ಲಿಲ್ಲದ ಕೆಟ್ಟದಾಗೆ ನಡ್ಕೊಳ್ಬೇಕು ಅಂತ ಅವ್ರಿಗೆ ಆಸೆ ಇರುತ್ತೆ. ತುಂಬ ಜನ ಆ ಥರ ಇರ್ತಾರೆ. ಮೇಲ್ಮೇಲಕ್ಕೆ ಮಾತ್ರ ತುಂಬ ಚೆನ್ನಾಗಿ ಮಾತಾಡೋ ರೀತಿ ಇರ್ತಾರೆ. ಹೌದು, ಇದೆಲ್ಲವೂ ನಿಜ. ಈ ಥರ ಬಯಸ್ತಾ ಇರ್ತಾರಲ್ವ, ನಮ್ಮ ಅಕ್ಕಪಕ್ಕದಲ್ಲಿರಬಹುದು, ನಮ್ಮ ಮನೆಯವರೇ ಇರಬಹುದು, ಅಥವಾ ನಮಗೆ ರಿಲೇಟಿವ್ಸ್ ಇರಬಹುದು, ಅವರ ಕಡೆಯಿಂದನೇ ಈ ಥರ ಜಾಸ್ತಿ ಆದಾಗ ನಾವು ಏನು ಪ್ರಯತ್ನ ಪಡ್ತಾ ಇರ್ತೀವಿ, ನಮ್ಮ ಲೈಫಲ್ಲಿ ಕೆಲಸಗಳು ಹುಡುಕ್ತಾ ಇರ್ತೀವಿ, ಅಥವಾ ಕೆಲಸ ಜಾಸ್ತಿನೇ ಚೆನ್ನಾಗಿ ಮಾಡ್ತಾಯಿದ್ದೀವಿ, ಸಂಬಳ ಚೆನ್ನಾಗಿದೆ, ತುಂಬ ಖುಷಿಯಾಗಿ ಇರ್ತಾಯಿದ್ವಿ, ಇದ್ದಕ್ಕಿದ್ದಂಗೆ ನಮಗೆ ಈ ರೀತಿ ಕಷ್ಟಗಳು ಬಂದಿದೆ ಅಂತಂದ್ಬಿಟ್ಟು ಈ ರೀತಿಯ ಸಮಸ್ಯೆಗಳು ಅಂತ ಜಾಸ್ತಿ ಆದಾಗ ನಮಗೆ ಗೊತ್ತೋ ಗೊತ್ತಿಲ್ಲದೋ ಸುಖ ಸುಮ್ಮನೆ ಗಂಡ ಹೆಂಡ್ತಿ ಜಗಳ ಮಾಡ್ತಾ ಇರ್ತಾರೆ. ಹೊಂದಾಣಿಕೆ ಅನ್ನೋದು ಇರೋದಿಲ್ಲ, ಆ ಜಾಗದಲ್ಲಿ ನಂಬಿಕೆನೂ ಇರೋದಿಲ್ಲ, ಪ್ರೀತಿ ಇರೋದಿಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗೆ ಆಗೋದಿಲ್ಲ, ಅಪನಂಬಿಕೆಗಳು ಜಾಸ್ತಿ ಆಗುತ್ತೆ, ಹೊಂದಾಣಿಕೆಯ ಭಾವ ಅನ್ನೋದು ಇರೋದೇ ಇಲ್ಲ. ಮಕ್ಕಳು ಕೂಡ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳೋದಿಲ್ಲ, ಜಗಳ ಮಾಡ್ತಾ ಇರ್ತಾರೆ. ಮಕ್ಕಳಿಗೂ ನಾವು ಏನಾದರೂ ಒಂದು ಅವ್ರಿಗೆ ಬೇಕಾಗಿರುವಂಥದ್ದು ಜೀವನಕ್ಕೆ ಏನಾದರೂ ಒಂದು ಮಾಡಬೇಕು ಅಂತ ನಮ್ಮ ಒದ್ದಾಟ ಇರುತ್ತಲ್ವ. ಎಲ್ಲದಕ್ಕೂ ಕೂಡ ದುಡ್ಡು ಅನ್ನೋದು ಬಹಳ ಮುಖ್ಯವಾಗಿರುತ್ತೆ ಮನುಷ್ಯನಿಗೆ. ನಾವು ಮಕ್ಕಳಿಗೆ ಓದಿಸ್ಬೇಕು ಅಂದ್ರೂ, ಮನೆಯನ್ನು ನಡೆಸ್ಬೇಕಂದ್ರೂ ಕೂಡ ದುಡ್ಡು ಅನ್ನೋದು ತುಂಬ ಪ್ರಾಮುಖ್ಯವಾಗಿರುತ್ತೆ. ನೀವು ಅಂತಹ ಸಂದರ್ಭಗಳಲ್ಲಿ ಒಣಮೆಣಸಿನ್ಕಾಯಿ ತೊಟ್ಟು ಪೂರ್ತಿಯಾಗಿರಬೇಕು, ಅದನ್ನು ಐದು ತಗೊಳ್ಳಿ, ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಒಂದೊಂದು ಅರ್ಧ ಸ್ಪೂನು ಅಥವಾ ಒಂದೊಂದು ಸ್ಪೂನು ಅರಿಶಿಣ ಕುಂಕುಮ ಹಾಕಿ. ಒಣಮೆಣಸು ಅನ್ನೋದು ನಮ್ಮ ಶತ್ರುಗಳನ್ನು ಸಂಹಾರ ಮಾಡುವಂಥದ್ದು, ಅಂದರೆ ಧ್ವಂಸ ಮಾಡುತ್ತೆ. ಅವರ ಮನಸ್ಸಲ್ಲಿ ನಮಗೆ ಕೆಟ್ಟ ಭಾವನೆ ಇಟ್ಕೊಂಡಿರ್ತಾರಲ್ವ, ಅದನ್ನು ಧ್ವಂಸ ಮಾಡುತ್ತೆ. ನಮಗೆ ಕೆಟ್ಟದ್ದನ್ನು ಬಯಸೋದು ಮೊದಲು ನಿಲ್ಲಿಸ್ತಾರೆ. ಆಗ ನಿಲ್ಲಿಸಿದಾಗ ನಮಗೆ ಯಶಸ್ಸಿನ ಬಾಗಿಲುಗಳು ತೆಗೆದುಕೊಳ್ಳುತ್ತೆ. ಆಗ ಮಾತ್ರನೇ ದುಡ್ಡು ಅನ್ನೋದು ನಮಗೆ ಬರುತ್ತೆ. ಇದನ್ನು ನಿಮ್ಮ ಮನೆಯೆಲ್ಲ ಓಡಾಡಬೇಕು. ಪ್ಲೇಟನ್ನು ಇಟ್ಕೊಂಡಿದ್ದೆ ರಾತ್ರಿ ಮಾಡ್ಕೊಳ್ಳಿ ಈ ಪರಿಹಾರವನ್ನು. ಮಂಗಳವಾರದ ದಿನ ಮಾಡಿಕೊಂಡ್ರೆ ತುಂಬಾ ಬೆಸ್ಟ್ ಇರುತ್ತೆ. ಅಥವಾ ನೀವು ಮಂಗಳವಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲ ಅಂದರೆ ಇದನ್ನು ಯಾವುದೇ ದಿನಗಳಲ್ಲಾದ್ರೂ ನೀವು ರಾತ್ರಿ ಸಮಯಗಳಲ್ಲಿ ಮಾಡ್ಕೊಳ್ಳಿ. ಮನೆಯೆಲ್ಲ ಓಡಾಡ್ತೀರಾ, ತಗೊಂಡು ಬಂದಿದ್ದೆ ಒಂದು ಕವರಲ್ಲಿ ಹಾಕ್ಕೊಂಡು ಇದನ್ನು ಯಾರು ತುಳಿದೇ ಇರುವ ಕಡೆ ಹಾಕಬೇಕಾಗುತ್ತೆ. ಎಲ್ಲರ ಎಲ್ಲರೂ ತುಳಿಯುವ ಜಾಗದಲ್ಲಿ ಅಥವಾ ಓಡಾಡುವ ಜಾಗದಲ್ಲಿ ಹಾಕೋದಕ್ಕೆ ಹೋಗಬೇಡಿ. ನಿಮ್ಮ ಸಮಸ್ಯೆಗಳನ್ನು ನೀವು ಬಿಸಾಕ್ತಾ ಇರ್ತೀರ, ಅದನ್ನು ನೆನಪಲ್ಲಿಟ್ಕೊಂಡು ಮಾಡ್ಕೊಳ್ಳಿ. ಇದನ್ನು ನೀವು ಮಾಡಿಕೊಂಡಾಗ ನೀವು ಸ್ನಾನ ಮಾಡಬೇಕಾಗುತ್ತೆ. ಮೈಗಾದರೂ ಸ್ನಾನ ಮಾಡಿಕೊಂಡು ಪುಟ್ಟದಾಗಿ ದೀಪಾರಾಧನೆ ಮಾಡಬೇಕು ಮನೆಯಲ್ಲಿ. ಇದನ್ನು ಮಾಡಾದಮೇಲೆ ಮತ್ತೊಂದು ಪರಿಹಾರ ಇದರ ಜೊತೆನೇ ಬಹಳ ಶಕ್ತಿ ಇರುವಂಥದ್ದು, ಈಸಿಯಾಗಿರುವಂಥದ್ದು. ತಾಮ್ರದ ಚೊಂಬು ಅಂದಿದ ತಕ್ಷಣ ಲಕ್ಷ್ಮೀದೇವಿಗೆ ತುಂಬ ಇಷ್ಟ, ಪ್ರೀತಿಕರ. ಯಾರು ಲಕ್ಷ್ಮೀದೇವಿಗೆ ಇಷ್ಟವಾಗುವ ರೀತಿ ಪರಿಹಾರವನ್ನು ಮಾಡ್ಕೊಳ್ತಾರೆ ನೋಡಿ, ಅವ್ರಿಗೆ ಆ ತಾಯಿಯ ಅನುಗ್ರಹ ಯಾವಾಗಲೂ ಸಿಗುತ್ತೆ. ಶುದ್ಧವಾದಂಥ ನೀರನ್ನು ತಾಮ್ರದ ಚೊಂಬಲ್ಲಿ ತಗೊಳ್ಳಿ. ಚೊಂಬಿಲ್ಲ ಅಂದರೆ ಲೋಟ ಇದೆ ಅಂತ ಅಂದರೆ ತಗೊಳ್ಳಿ. ಅದರಲ್ಲಿ ನೀವು ನೀರನ್ನು ಹಾಕ್ಕೊಂಡಿದ್ದೆ. ಇದಕ್ಕೆ ನಮಗೆ ಬೇಕಾಗಿರುವಂಥದ್ದು ಅರಿಶಿಣ, ಕುಂಕುಮ, ದೇವ್ರ ಮನೆಯಲ್ಲಿ ಇರುವಂಥದ್ದನ್ನು ಸ್ವಲ್ಪ ಗಂಧ, ಇದನ್ನೆಲ್ಲ ತಗೊಂಡು ಅದರಲ್ಲಿ ಹಾಕ್ಬಿಟ್ಟು ಏಳು ಕಾಳು ಮೆಣಸನ್ನು ಹಾಕಬೇಕು. ಕಾಳು ಮೆಣಸನ್ನು ಪುಡಿ ಮಾಡಿಬಿಟ್ಟಾದರೂ ಹಾಕಬಹುದು, ಇಲ್ಲ ಅಂದರೆ ನೀವು ಹಾಗೆ ಡೈರೆಕ್ಟಾಗೂ ಕೂಡ ಹಾಕಬಹುದು. ಹಾಕ್ಬಿಟ್ಟು ಲಕ್ಷ್ಮೀ ದೇವಿಯ ಫೋಟೋ ಪಕ್ಕದಲ್ಲಿ ಇಡಬೇಕು. ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಇದ್ದರೆ ಆ ತಾಯಿಯ ಮುಂದೆ ಆದರೂ ಇಡಿ. ಇಟ್ಬಿಟ್ಟು ಅದ್ರ ಮೇಲೆ ಒಂದು ಹೂವನ್ನು ಹಾಕಿಬಿಟ್ಟು ಯಾವುದು ನಿಮ್ಮ ಮನೆಯಲ್ಲಿ ಇರುತ್ತೋ ಆ ಹೂವನ್ನು ಇಟ್ಬಿಟ್ಟು ನಮಗೆ ಈ ರೀತಿ ಹಣಕಾಸಿನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಎಷ್ಟೋ ದಿನಗಳಿಂದ ಜಮೀನಿನ ತೊಂದರೆಗಳನ್ನು ಪಡ್ತಾ ಇದ್ದೀವಿ, ಕೋರ್ಟು ಕೇಸು ಕಚೇರಿ ಅಂತಂದ್ಬಿಟ್ಟು ಅಲೀತಾ ಇದ್ದೀವಿ, ನ್ಯಾಯ ಸಿಗಬೇಕು ನಮಗೆ, ಸಮಸ್ಯೆಗಳು ಜಾಸ್ತಿ ಇದೆ ಅಂತಂದ್ಬಿಟ್ಟು ತುಂಬ ಕಷ್ಟದಲ್ಲಿರ್ತಾರಲ್ವ, ಅವರು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾವುದೇ ಒಂದು ರೀತಿಯಲ್ಲೂ ಕೂಡ ನಮಗೆ ದುಡ್ಡು ಬ್ಲ್ಯಾಕೇಜಸ್ ಆಗಿಬಿಟ್ಟಿದೆ, ಬರ್ತಾ ಇಲ್ಲ, ಮನಿ ಸ್ಟ್ರಕ್ ಆಗಿದೆ ಅಂತ ಹೇಳ್ತಾರೆ ನೋಡಿ, ಅವರುಗಳು ಇದನ್ನು ಮಾಡಿಕೊಂಡಾಗ ನಮಗೆ ಧನ ರೇಖೆಗಳು, ಧನ ದ್ವಾರಗಳು ಕ್ಲೋಸ್ ಆಗಿರುವಂಥದ್ದು ಓಪನ್ ಆಗುತ್ತೆ. ಓಪನ್ ಆದಾಗ ಎಲ್ಲ ರೀತಿಯಲ್ಲೂ ಕೂಡ ಅದೃಷ್ಟದ ಬಾಗಿಲು ಅನ್ನೋದು ತಟ್ಟುತ್ತೆ, ಆಪರ್ಚುನಿಟೀಸ್ ಅನ್ನೋದು ತಪ್ಪದೇ ನಮಗೆ ಬರುತ್ತೆ. ಇದನ್ನು ನೀವು ಮನೆಯೆಲ್ಲ ತೋರಿಸ್ಬಿಟ್ಟಿದ್ದೆ, ನಿಮ್ಮ ಮನೆಯಲ್ಲಿ ಎಷ್ಟು ರೂಮ್ಗಳು ಇರುತ್ತೆ ನೋಡಿ, ಅವುಗಳ ಮೇಲೆ ಇದನ್ನು ವಿಂಡೋಸ್ ಮೇಲೆ, ವಾಲ್ಸ್ ಮೇಲೆ ಪ್ರೋಕ್ಷಣೆ ಮಾಡ್ಕೊಂಡು ಬನ್ನಿ. ನೆಲದ ಮೇಲೂ ಕೂಡ ಪ್ರೋಕ್ಷಣೆ ಮಾಡಬಹುದು, ನೋಡಿಕೊಂಡಿದ್ದೆ. ಇದನ್ನು ಪ್ರೋಕ್ಷಣೆ ಮಾಡಿ ಸೀದಾ ಮನೆಯ ಹೊರಗಡೆ ಬಂದುಬಿಟ್ಟು ನಿಮ್ಮ ಹೊಸ್ಲು ಇರುತ್ತಲ್ವ, ಹೊಸ್ಲು ಮೇಲೆ ನೀವು ಆ ಕಡೆ ಈ ಕಡೆ ಹೊಸ್ಲು ಮೇಲೆ ಇದನ್ನೆಲ್ಲ ಚೆಲ್ಲಬೇಕು. ಈ ಥರ ಚೆಲ್ಲಿದಾಗ ನೋಡಿ ನಿಮ್ಮ ಮನೆಯಲ್ಲಿ ಕಷ್ಟ, ಕಣ್ಣೀರು, ಬಾಧೆ ಇದರಿಂದ ಏನೆಲ್ಲ ಒದ್ದಾಟ ಆಗಿರುತ್ತೆ ಅದೆಲ್ಲವೂ ಕೂಡ ಒಂದು ಕ್ಲಿಯರಾಗಿ ತೊಳೆದಂಗೆ, ಅಂದರೆ ಕಣ್ಣೀರು, ಕಷ್ಟ ಇದೆಲ್ಲವೂ ದೂರ ಆಗಿಬಿಡುತ್ತೆ. ಕ್ಲೀನಾಗಿ ನಿಮ್ಮ ಮನೆ, ನಿಮ್ಮ ಮನಸ್ಸು ಎರಡೂ ಕೂಡ ತುಂಬ ಶುದ್ಧವಾಗುತ್ತೆ ನೀವು ಮಾಡಿಕೊಳ್ಳುವ ಈ ಪರಿಹಾರದಿಂದ. ಇದನ್ನು ಮತ್ತೆ ಇನ್ನೂ ಸ್ವಲ್ಪ ಮಿಕ್ಕಿದೆ ಅಂತ ಏನಾದರೂ ಇದ್ದರೆ ಇದನ್ನು ನಿಮ್ಮ ಮನೆಯ ಹೊಸ್ಲತ್ರನೇ ಯಾವುದಾದ್ರೂ ಒಂದು ಜಾಗದಲ್ಲಿ ಇಡಬೇಕು. ಇನ್ನೂ ಮಿಕ್ಕಿದರೆ ಇಟ್ಬಿಟ್ಟು ಮಾರನೇ ದಿನ ಅದನ್ನು ಸ್ವಲ್ಪ ನೀವು ಬೇಗ ಎದ್ದಿರ್ತೀರಲ್ವ, ತಗೊಂಡೋಗಿದ್ದೆ ಆ ಗಿಡಗಳ ಹತ್ರ ಹಾಕ್ಬಿಡಬಹುದು. ಇಲ್ಲಾಂದರೆ ನೀವು ನಿಮ್ಮ ಮನೆಯ ನೋ ಹೇಳ್ದೆ ಅಲ್ವಾ, ವಿಂಡೋಸು, ಬಾಗಿಲು, ವಾಲ್ಸು ಈ ಥರ ಇರುತ್ತಲ್ವ, ಅದರ ಮೇಲೆ ಪ್ರೋಕ್ಷಣೆ ಮಾಡಿ ಹೊಸ್ಲತ್ರ ಪ್ರೋಕ್ಷಣೆ ಮಾಡಿದಾಗ ಆ ನೀರೆಲ್ಲ ಕೂಡ ನಮಗೆ ಅದರಲ್ಲಿ ಹಾಕಿರುವ ಕಪ್ಪು ಮೆಣಸು ನಮಗಿರುವಂಥ ಕಷ್ಟಗಳನ್ನು ಎಳೆದು ಬಿಸಾಕುತ್ತೆ. ಎಲ್ಲ ರೀತಿಯ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಆಗುತ್ತೆ. ಇದನ್ನು ಮಾಡ್ಕೊಂಡು ನೋಡಿ, ಈ ಎರಡೂ ಕೂಡ ನೀವು ಮಾಡ್ಕೊಳ್ಬಹುದು, ತುಂಬ ಚೆನ್ನಾಗಿರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.